ಇದು ಬಂದು ಮೈಸೂರಿನ ಮಂಡಿ ಮೊಹಲ್ಲಾದಲ್ಲಿರುವ ಎಲ್ಲಮ್ಮ ತಾಯಿ ದೇವಸ್ಥಾನ, ಎಲ್ಲಮ್ಮ ಅಂಬ ಚಂದ್ರಗುಪ್ತ ಅಂಬ ಅಂತ ದೇವಸ್ಥಾನ ಇದೆ. KR ಹಾಸ್ಪಿಟ್ಲಿಂದ ಮುಂದ್ಗಡೆ ಆಯುರ್ವೇದಿಕ್ ಹಾಸ್ಪಿಟ್ಲಿಂದ ಅಪೋಸಿಟ್ ರೋಡಲ್ಲಿ. ಇವರು ಇದಾರಲ್ಲ, ಈ ಅಣ್ಣ ನಮ್ಮ ಮನೆಗೆ ಬರ್ತಾರೆ ಪೂಜೆಗೆ, ನಮ್ಮ ಪರಿಚಯದವರು. ಪ್ಲಸ್ ನಮ್ಮ ತಂದೆ ಮನೇಲೂ ಕೂಡ ಈ ದೇವ್ರನ್ನ ಪೂಜೆ ಮಾಡ್ತಾರೆ. ನಮ್ಮ ಸೋದರತ್ತೆ ಕೂಡ ಅಲ್ಲೇ ಇದ್ದರು. ಈ ದೇವ್ರುಗಳಿಗೆ ಮಡ್ಲಕ್ಕಿ ತುಂಬಿ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ದು ಬಂದ್ವಿ ನಾವು. ತುಂಬ ರಶ್ ಇತ್ತು, ಊಟದ ವ್ಯವಸ್ಥೆ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲಮ್ಮ ತಾಯಿ ಗುಡ್ಡ ಅಂತ ಏನು ಹೇಳ್ತೀವಿ, ಸವದತ್ತಿ ಗುಡ್ಡ ಅಂತ ಹುಬ್ಳಿ ಧಾರವಾಡ ಕಡೆ ಬರುತ್ತೆ ಅದು. ಅಲ್ಲಿ ಒಂದು ತಿಂಗಳು ಜಾತ್ರೆ ನಡೆಯುತ್ತೆ. ಆ ಒಂದು ಜಾತ್ರೆ ವಿಶೇಷವಾಗಿ ಇಲ್ಲಿ ನೆಕ್ಸ್ಟು ಒಂದು ತಿಂಗಳಲ್ಲಿ ಏನು ದೇವಿದು ತುಂಬಾ ದೊಡ್ಡ ಇಷ್ಟನ್ನೆಲ್ಲ ಹೇಳೋಕ್ಕಾಗಲ್ಲ. ಅದರಲ್ಲಿ ದೇವಿ ವಿಧವೆಯಾಗಿ ಮತ್ತೆ ಒಂದು ತಿಂಗಳಿಗೆ ಮತ್ತೆ ಮುತ್ತೈದೆ ಆಗುವಂಥ ಮುಂದಿನ ಹುಣ್ಣಿಮೆ ದಿನ ವಿಶೇಷವಾಗಿ ಈ ರೀತಿ ಮಾಡೋಂಥದ್ದು. ತುಂಬ ರಶ್ ಇತ್ತು ನೋಡಿ. ಊಟದ ವ್ಯವಸ್ಥೆ ಎಲ್ಲ ಮಾಡವ್ರೆ, ಯಾರಿಗೂ ಊಟ ಇಲ್ಲ ಅಂತ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಊಟನೂ ತುಂಬ ಚೆನ್ನಾಗಿತ್ತು. ಮೊಸರನ್ನ, ಅನ್ನ, ಸಾಂಬಾರು, ಲಡ್ಡು. 79ನೇ ವರ್ಷದ ಟ್ರಸ್ಟ್ ಇದು. ತುಂಬ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮ್ ಒಂದ್ಸಲ ಹೋಗಿದ್ದೆ, ಬಟ್ ಆವಾಗ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮೊಸರನ್ನ ಇದು ಸಾಕು ಸಾಕು ಅನ್ನೋಷ್ಟು ಊಟ ಬಡಿಸ್ತಾಯಿದ್ರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಒಳಗಡೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಫೋಟೋ ಅಲೌಡ್ ಇರಲಿಲ್ಲ. ಹೋಗಿ ಹೋಗಿ ಅಂತ ತಳ್ತಾಯಿದ್ರು. ಸೊ ತುಂಬ ರಶ್ ಇದ್ದಿದ್ದರಿಂದ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ನಾನು ಪೂಜೆ ಕೊಡಬೇಕಿತ್ತು ದೇವರಿಗೆ, ಹೂನಾರ ಅದೆಲ್ಲ ಕೊಡಬೇಕಾಗಿತ್ತು. ಸೊ ಹಂಗಾಗಿ ಮಿಸ್ ಆಯಿತು. ನೋಡೋಣ, ಲಾಸ್ಟಲ್ಲಿ ಫೋಟೋ ಏನಾರು ಇತ್ತು ಅಂದರೆ ಹಾಕಿರ್ತೀನಿ. ಕುಡಿಯೋ ನೀರು ವ್ಯವಸ್ಥೆ, ನೀರು ಕುಡಿಯೋಕೆ ಬಂದೆ. ತುಂಬ ಜನ ಬಂದು ಬಂದು ಬೆಳಿಗ್ಗೆಯಿಂದ ಹೋಗೋರು ಹೋಗೋದು, ಬರೋರು ಬರೋದು ಮಾಡ್ತಾನೇ ಇದ್ದರು. ಸೊ ಹಂಗಾಗಿ ಊಟ ಅಂತೂ ಖಾಲಿನೇ ಆಗಿರಲಿಲ್ಲ. ಮೊಸರನ್ನ ತುಂಬ ಚೆನ್ನಾಗಿತ್ತು. ಪ್ರಸಾದ, ಅನ್ನ, ಸಾಂಬಾರು, ಲಡ್ಡು, ಉಪ್ಪಿನಕಾಯಿ ಅಷ್ಟು. ರಶ್ಶು ಅಂದರೆ ಬೆಳಿಗ್ಗೆಯಿಂದ ರಶ್ ಇತ್ತು. ಮಧ್ಯಾಹ್ನದ ಮೇಲೆ ಸ್ವಲ್ಪ ಡೌನ್ ಆಯಿತು. ಇಲ್ಲಿ ನೋಡಿ, ಎಲ್ಲ ದೇವರುಗಳು ತಲೆ ಮೇಲೆ ಹೊತ್ಕೊಂಡು ಮೆರೆಯೋಂಥ ಜೋಗಿತೀರೆಲ್ಲ ಇಲ್ಲಿ ಬಂದು ಕೂತ್ಕೊಂಡವ್ರೆ. ಅವ್ರಿಗೆ ಬೇಕಾದವರಾಗಿರ್ಬೋದು ಅಥವಾ ಎಲ್ಲರೂ ಅವ್ರ ಇಷ್ಟಾರ್ಥವಾಗಿ ಯಾರಿಗೆ ಬೇಕಾದ್ರೂ ಮಡ್ಲಕ್ಕಿ ತುಂಬೋದು, ದುಡ್ಡು ಹಾಕೋಂಥದ್ದನ್ನೆಲ್ಲ ಮಾಡ್ಬೋದು. ನಾವು ನಮ್ಮ ಮನೆಗೆ ಬರೋ ಒಬ್ಬರು ಅಣ್ಣ ಮತ್ತು ನಮ್ಮ ಸೋದರತ್ತೆ ಇಬ್ಬರು ಮಾಡಿದ್ವಿ. ಮಡ್ಲಕ್ಕಿ ತುಂಬಿಟ್ಟು ಬಂದ್ವಿ. ಅವರೇ ನಮ್ಮ ಸೋದರತ್ತೆ. ಇಲ್ಲಿ ನೋಡಿ, ಮೇಲ್ಗಡೆ ನವಶಕ್ತಿಗಳು 9 ದೇವಿಯರ ಫೋಟೋನ ಹಾಕಿದ್ರು. ಕಟೀಲು ದುರ್ಗಾ ಪರಮೇಶ್ವರಿ, ಸವದತ್ತಿ ಎಲ್ಲಮ್ಮ, ಮತ್ತು ಕೊಲ್ಲೂರು ಮೂಕಾಂಬಿಕಾ, ತುಂಬ ಹೆಸರುಗಳು. 9 ಜನರು ಫೇಮಸ್ಸು. ಹೊರನಾಡು ಅನ್ನಪೂರ್ಣೇಶ್ವರಿ ಎಲ್ರದ್ದು ಫೋಟೋಗಳು ಹಾಕಿದ್ರು. ಇವರೆಲ್ಲ ಜೋಗಿತಿಯರು. ಇವರೆಲ್ರಿಗೂ ಕೂಡ ದುಡ್ಡು ಹಾಕ್ತಾರೆ. ಅಲ್ಲಿ ಅವರು ಅಡ್ಲಿಗೆ ಅಂತ ಏನು ಹೇಳ್ತಾರೆ, ದೇವಿ ಮೂರ್ತಿನ ಇಟ್ಕೊಂಡು ಪೂಜೆ ಮಾಡೋಂಥದ್ದು. ಅಲ್ಲಿಗೆ ಅಕ್ಕಿ ಬಳೆ ಪ್ರತಿಯೊಂದು ಹಾಕೋಂಥದ್ದು. ಎಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗೆಲ್ಲ ಅಲಂಕಾರ ಮಾಡ್ಕೊಂಡಿದ್ದಾರೆ. ಇದನ್ನು ತಲೆ ಮೇಲೆ ಹೊತ್ಕೊಂಡು ಭಿಕ್ಷೆ ಮಾಡೋದ್ರಿಂದ ಅವ್ರಿಗೆ ಭಾಳ, ಅವರು ಭಾಳ ಸಮೃದ್ಧಿಯಾಗಿ ಬಾಳ್ತಾರೆ ಅಂತ ಒಂದು ಇದು. ನಮ್ಮ ಸೋದರತ್ತೆ ಕೂಡ, ನಮ್ಮ ತಂದೆ ಮನೇಲಿ ಕೂಡ ಇದೇ ಇದು. ನಮ್ಮ ಸೋದರತ್ತೆ ಮಾಡ್ತಾರೆ. ಅವರು ಕೂಡ ಇದೇ ಪೂಜೆಯಲ್ಲಿದ್ದರು. ಅವ್ರನ್ನ ಮಾತಾಡಿಸ್ಕೊಂಡು ಮಡ್ಲಕ್ಕಿ ತುಂಬಿ ಬಂದ್ವಿ ನಾವು. ಅಲ್ಲಿ ನೋಡಿ ದೇವಿಯರ ಫೋಟೋಗಳು ತುಂಬ ಚೆನ್ನಾಗಿದೆ. ಅಷ್ಟೇನು ಕ್ರೌಡ್ ಇರಲಿಲ್ಲ. ಮತ್ತು ಮನೇಲಿ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದ್ದಿದ್ದರಿಂದ ಬೇಗ ಹೊರಟು ಬಂದ್ಬಿಟ್ವಿ. ವೀಕ್ ಭಾನುವಾರನೇ ಹುಣ್ಣಿಮೆ ಬಿದ್ದಿದ್ದರಿಂದ ತುಂಬ ರಶ್ ಇತ್ತು. ಬೆಳಿಗ್ಗೆಯಿಂದ ತುಂಬ ಜನ ಪೂಜೆಗೆ ಬಂದು ಹೋಗಿರೋರು. ದೇವಸ್ಥಾನದ ಒಳಗಡೆ ಸಿಗೋ ಪ್ರಸಾದ ಕೂಡ ಸಿಗಲಿಲ್ಲ ನಮಗೆ, ಖಾಲಿ ಆಗ್ಬಿಟ್ಟಿತ್ತು. ಬಟ್ ಹೊರಗಡೆ ಊಟದ ವ್ಯವಸ್ಥೆ ಐತಲ್ಲ, ಅಲ್ಲಿ ಸಿಕ್ತು. ಅಂತೂ ಇಂತೂ ದೇವ್ರ ದರ್ಶನ ಆಯಿತು. ದೇವ್ರ ಪ್ರಸಾದ ಸಿಗೋದೇ ಪುಣ್ಯದ ಕೆಲಸ ಅಲ್ವಾ? ಸೊ ಹಂಗಾಗಿ ಊಟ ಮಾಡ್ಕೊಂಡು ಹೊರಟು ಬಂದ್ವಿ ಮನೆಗೆ ಹೋಗ್ಬೇಕಾಗಿರೋದ್ರಿಂದ. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.